ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ನಾಟ್ಯತರಂಗ ಸಂಸ್ಥೆಯ ರಾಷ್ಟ್ರೀಯ ಸಂಸ್ಕೃತಿ ಸಪ್ತಾಹ ಸಮಾರೋಪ ವಿಶೇಷದೊಂದಿಗೆ ನಾನು ರಮೇಶ್ ಹೆಗಡೆ ಗುಂಡುಮನೆ. ತನ್ನ ಸುತ್ತಲ ಸಮಾಜಕ್ಕೆ ಉತ್ತಮ ಸಂಸ್ಕೃತಿ ರೂಢಿಸುತ್ತಿರುವವರ ಕಾರ್ಯವನ್ನು ಮನಸಾರೆ ಒಪ್ಪಿ ಶ್ಲಾಘಿಸುವ ಜೊತೆಗೆ ನಾವು ಅಂತಹ ವ್ಯಕ್ತಿಗಳಿಗೆ ಋಣಿಯಾಗಿರಬೇಕು ಎಂದು ವಿಧಾನಸಭೆಯ ಮಾಜಿ ಸಭಾಧ್ಯಕ್ಷ ಕಾಗೋಡು ತಿಮ್ಮಪ್ಪ ಅವರು ಹೇಳಿದರು. ಇಲ್ಲಿನ ನೃತ್ಯ ಭಾಸ್ಕರ ಸಭಾಭವನದಲ್ಲಿ ನಾಟ್ಯತರಂಗ ಸಂಸ್ಥೆ ವತಿಯಿಂದ ನಡೆಯುತ್ತಿರುವ ರಾಷ್ಟ್ರೀಯ ಸಂಸ್ಕೃತಿ ಸಪ್ತಾಹದ ಸಮಾರೋಪ ಕಾರ್ಯಕ್ರಮದಲ್ಲಿ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ಹಸೆ ಚಿತ್ತಾರ ಕಲಾವಿದ ಚಂದ್ರಶೇಖರ್ ಸಿರುವಂತೆ ಅವರನ್ನು ಸನ್ಮಾನಿಸಿ ನಂತರ ಅವರು ಮಾತನಾಡುತ್ತಿದ್ದರು. ಸಂಸ್ಕೃತಿ ಸಂಸ್ಕಾರವನ್ನು ಬಿತ್ತುವ ಕಾರ್ಯ ನಿಜಕ್ಕೂ ಶ್ರೇಷ್ಠವಾದದ್ದು. ಅದನ್ನು ಅನುಸರಿಸಿ ಸಾಧನೆ ಮಾಡುತ್ತಿರುವ ವಿದ್ವಾನ್ ಜನಾರ್ದನ್ ಅವರ ಕಾರ್ಯ ಮಾದರಿಯಾಗಿದೆ ಎಂದ ಅವರು, ನಮಗೆ ಕಲೆಯ ಕುರಿತು ಅಭಿರುಚಿ ಇದ್ದರೂ ನಾವು ಆಯ್ಕೆ ಮಾಡಿಕೊಂಡ ಕ್ಷೇತ್ರ ಬೇರೆ, ಅದು ರಾಜಕೀಯ, ಆಡಳಿತ, ಹೀಗೆ ಅಲ್ಲಿಯೇ ಜೀವನದ ಕೊನೆಯ ಘಟ್ಟಕ್ಕೆ ಬಂದಿದ್ದೇವೆ. ಆದರೆ ಸಮಾಜದ ಒಳಿತಿಗೆ ಕಲಾ ಸಂಸ್ಕೃತಿಯ ಮಹತ್ವ ದೊಡ್ಡದು ಎನ್ನುವುದನ್ನು ಒಪ್ಪಿಕೊಳ್ಳಬೇಕು ಎಂದು ಅವರು ಹೇಳಿದರು.
ಸಮಾಜದ ಸಂಸ್ಕೃತದ ಬೀಜವನ್ನು ಬಿತ್ತುವಂಥ ಕಾರ್ಯಕ್ರಮ ನಡೆಸಿದ್ದಾರೆ ಅಂತ ಹೇಳಿದರೆ ಅವರಿಗೆ ಎಷ್ಟು ಸಾರಿ ಪಾದಕ್ಕೆ ನಮಸ್ಕಾರ ಮಾಡಿದ್ರು ಸಾಕಾಗುತ್ತೆ. ನಾವೆಲ್ಲ ವಿದ್ಯಾವಂತರೇ, ಈ ಭಾಗಕ್ಕೆ ನಾವು ಹೋಗಲಿಲ್ಲ. ನಾವು ಹೋಗಿದ್ದು ಈ ಭಾಗಕ್ಕೆ, ರಾಜ್ಯ, ರಾಜಕೀಯ, ಸರ್ಕಾರ, ಆಡಳಿತ, ಮಂತ್ರಿ ಇದರ ಕಡೆ ಹೋಗ್ಬಿಟ್ವಿ ವಿನಾ ಈ ಸಮಾಜ ಸಂಸ್ಕೃತಿ ಈ ನಿಟ್ಟಿನ ಕಡೆ ನಾವು ಹೋಗಲಿಲ್ಲ. ಕೊನೆ ಕಾಲದಲ್ಲಿ ಇದು ಬೆಳೀತು. ಇಂಥ ಒಂದು ಇಷ್ಟು ಸಂಸ್ಕೃತಿ ಸುಂದರವಾಗಿ ಬೆಳೀತಾ ಅಂತ ಹೇಳಿದರೆ ನಾವು ಎಷ್ಟು ಮೆಚ್ಚಬೇಕು ಅನ್ನೋದು ನನಗೆ ಅರ್ಥ ಆಗೋದಿಲ್ಲ. ಅವರ ಪ್ರಯತ್ನಗಳು, ಆಲೋಚನೆ, ವಿಚಾರಗಳು ಜೀವನದ ಬಗ್ಗೆ ಅನ್ನೋದಕ್ಕಿಂತ ಹೆಚ್ಚಾಗಿ ಸಮಾಜದ ಸಂಸ್ಕೃತಿಯ ಬಗ್ಗೆ ನಡೆದಿರೋದು ಇವತ್ತು ನಮ್ಮೆಲ್ಲರ ಹೆಮ್ಮೆಯಾಗಿದೆ.
ಸನ್ಮಾನ ಸ್ವೀಕರಿಸಿದ ಹಸೆ ಚಿತ್ತಾರ ಕಲಾವಿದ ಚಂದ್ರಶೇಖರ್ ಸಿರುವಂತೆ ಮಾತನಾಡಿ, ಎಲ್ಲ ಶಿಷ್ಟಕಲೆಗಳ ಮೂಲ ಜಾನಪದ. ನಮ್ಮ ಜೀವನದಲ್ಲಿ ನವರಸಗಳ ಭಾವ ಬಂದು ಹೋಗಲಿದೆ, ಆದರೆ ಸಮಾಧಾನ ಭಾವ ಸ್ಥಾಯಿಯಾಗಿ ಇರುವಂಥದ್ದು. ಅಂತಹ ಭಾವವನ್ನು ಕೊಟ್ಟಿರುವ ಕಲೆ ಹಸೆ ಚಿತ್ತಾರ ಎಂದು ಹೇಳಿದರು.
ಶಿಷ್ಟಕಲೆಗಳ ಮೂಲ ಜಾನಪದ ಅಂತ ಹೇಳ್ತಾರೆ. ಅದ್ರ ಬಗ್ಗೆ ಚರ್ಚೆ ಮಾಡ್ತಾ ಹೋದರೆ ಬೇರೆ ಆಗುತ್ತೆ. ಈ ನಾಟ್ಯಕಲೆಯಲ್ಲಿ ನವರಸ ಭಾವಗಳ ಮಿಶ್ರಣ ಇರುತ್ತೆ. ನವರಸ ಭಾವಗಳೇ ಇಲ್ಲಿ ಪ್ರಧಾನವಾಗಿ ಕೆಲಸ ಮಾಡ್ತಾ ಇರುತ್ತೆ ಅನ್ನೋದು ನಿಮ್ಮೆಲ್ಲರಿಗೂ ಗೊತ್ತಿರೋ ಸಂಗತಿ. ಅದನ್ನು ನಾನೇನು ಹೇಳಕ್ಕೋದ್ರೆ ಜಾಸ್ತಿ ತಿಳ್ಕೊಂಡಿರೋ ನಿಮಗೆ ನಾನೇನೋ ಹೇಳ್ದಂಗೆ ಆಗೋ ಸಾಧ್ಯತೆಗಳಿರುತ್ತೆ. ಜೀವನದ ಬಹುತೇಕ ಭಾಗ ನಾವು ಸಮಾಧಾನದ ಸ್ಥಾಯಿ ಭಾವದಲ್ಲಿ ಬದುಕ್ತಾ ಇರ್ತೀವಿ. ಸಮಾಧಾನದ ಸ್ಥಾಯಿ ಭಾವದಲ್ಲಿ ಬದುಕ್ತಾ ಇರಬೇಕಾದ್ರೆ ನಮ್ಮ ಮಧ್ಯೆ 9 ಭಾವಗಳು, ನವರಸ ಭಾವಗಳು ಆಗಾಗ ಬಂದು ಅತಿಥಿ ಹಂಗೆ ನಮ್ಮ ಜೊತೆಗೆ ಇದ್ದು ಭೇಟಿ ಕೊಟ್ಟು ಹೋಗ್ತಾ ಇರ್ತವೆ. ಅವು ಪರ್ಮನೆಂಟ್ ಆಗಿರೋ ನಮ್ಮ ಜೊತೆಗೆ. ವಯೋಮಾನಕ್ಕೆ ತಕ್ಕಂತೆ ಅದರಲ್ಲಿ ಬದಲಾವಣೆಗಳು ಆಗ್ತಾ ಇರ್ತವೆ ನವರಸ ಭಾವದಲ್ಲಿ. ಆದರೆ ಸಮಾಧಾನ ಭಾವ ಚಿಕ್ಕಂದಿನಿಂದ ಪ್ರಾರಂಭವಾಗಿ ಸಾಯುವವರೆಗೂ ನಮ್ಮ ಜೊತೆಗಿದ್ದೇ ಇರುತ್ತೆ. ಇದನ್ನ ಯಾವ ಕಲೆ ಕಟ್ಟಿಕೊಟ್ಟಿರ್ಬೋದು? ಇದನ್ನು ಕಟ್ಟಿಕೊಟ್ಟಿರೋ ಒಂದೇ ಒಂದು ಕಲೆ ಇದೆ ಈ ಪ್ರಪಂಚದಲ್ಲಿ, ನಾನು ಗ್ರಹಿಸಿರುವಂಗೆ. ಇದೇ ಸತ್ಯ ಅಂತಲ್ಲ, ನಾನು ಗ್ರಹಿಸಿರುವ ಹಾಗೆ ಇದು. ಯಾವುದು ಆ ಕಲೆ ಅಂತಂದ್ರೆ ಹಸೆ ಚಿತ್ತಾರ ಕಲೆ.
ಅಧ್ಯಕ್ಷತೆ ವಹಿಸಿದ್ದ ನಗರಸಭಾ ಸದಸ್ಯ ಕೆಆರ್ ಗಣೇಶ್ ಪ್ರಸಾದ್ ಮಾತನಾಡಿ, ಸಹೃದಯರನ್ನು ಸೆಳೆಯುವ ವಿಶೇಷ ಶಕ್ತಿ ಮತ್ತು ಒಗ್ಗೂಡಿಸುವ ಶಕ್ತಿ ಇರುವುದು ಕಲೆಗೆ ಮಾತ್ರ ಎಂದು ಹೇಳಿದರು. ಇದೇ ವೇಳೆ ನಾದಂ ಬೆಂಗಳೂರು ಸಂಸ್ಥೆಗೆ ಸಾಂಸ್ಕೃತಿಕ ಸಾರಥಿ ಗೌರವ ನೀಡಲಾಯಿತು. ಕಥಕ್ ಕಲಾವಿದ ವಿಶ್ವನಾಥ್ ಶಿರೋಡ್ಕರ್ ಅವರು ಸಂಸ್ಥೆಯ ಪರವಾಗಿ ಅದನ್ನು ಸ್ವೀಕರಿಸಿದರು. ಮಾಸ ನಂಜುಂಡಸ್ವಾಮಿ, ವಸ್ತ್ರ ವಿನ್ಯಾಸಗಾರ ರುದ್ರಪ್ಪ, ವಿದ್ವಾನ್ ಜನಾರ್ದನ್, ವಿದೂಷಿ ಸಮುದ್ಯತ ಸಮನ್ವಿತ ಮತ್ತಿತರರು ಈ ಸಂದರ್ಭ ಹಾಜರಿದ್ದರು. ವಿದ್ಯಾಲಯದ ವಿದ್ಯಾರ್ಥಿಗಳ ನೃತ್ಯ, ಕುಮಾರಿ ಶಿವಾನಿಯವರ ಕರ್ನಾಟಕ ಶಾಸ್ತ್ರೀಯ ಸಂಗೀತ, ಕುಮಾರಿ ಪೂರ್ವಿ ಶೆಣೈ ಅವರಿಂದ ಹಿಂದೂಸ್ತಾನಿ ಸಂಗೀತ, ಕುಮಾರಿ ಆರ್ಯ ಶೆಣೈ ಅವರಿಂದ ಕೊನ್ನ ಕೋಲ ಪ್ರಸ್ತುತಿ ನಡೆಯಿತು. ಅಲ್ಲದೆ ನಾಟ್ಯತರಂಗ ಸಂಸ್ಥೆಯಿಂದ ವಿದೂಷಿ ಸಮುದ್ಯತ ಪರಿಕಲ್ಪನೆಯ ವಿದ್ವಾನ್ ಜನಾರ್ದನ್ ನೃತ್ಯ ಸಂಯೋಜಿಸಿರುವ, ಸಮೀರ್ ರಾವ್ ಸಂಗೀತ ನೀಡಿರುವ ನೃತ್ಯ ರೂಪಕ ನವರಸ ರಾಮಾಯಣ ಜನಮನ ಸೂರೆಗೊಂಡಿತು.
ಈಗ ಒಂದು ವಾರದಿಂದ ಇಲ್ಲಿ ಕಾರ್ಯಕ್ರಮ ನಡೀತಾ ಇದೆ. ಬಹುಶಃ ದಿನಂಪ್ರತಿ 300-400 ಜನ ಇಲ್ಲಿ ಬಂದು ಭಾಗವಹಿಸಿದ್ದಾರೆ. ಅಂದ್ರೆ 7 ದಿನಕ್ಕೆ ಒಂದು 2,000 ರಿಂದ 2,500 ಜನ ಇಲ್ಲಿ ಓಡಾಡಿದ್ದಾರೆ, ಕಾರ್ಯಕ್ರಮವನ್ನು ನೋಡಿದ್ದಾರೆ. ಒಂದ್ಸತಿ ಯೋಚನೆ ಮಾಡೋಣ, ಈ ಕಾರ್ಯಕ್ರಮ ನಡೀದೇ ಇದ್ರೆ, ಈ ಕಲೆಯ ಒಂದು ಕಾರ್ಯಕ್ರಮ ನಡೀದೇ ಇದ್ರೆ ಆ 2,000-2,500 ಜನ ಅವ್ರವ್ರ ಉದ್ಯೋಗ, ಅವ್ರವ್ರ ಉದ್ಯಮ, ಅವ್ರ ಮನೆಯವ್ರ ಜೊತೆಗೂ ಕಾಲವನ್ನು ಕಳೀತಿದ್ರು. ಆದ್ರೆ ಈ ಒಂದು 7 ದಿನಗಳ ಅವಧಿಯಲ್ಲಿ ಸುಮಾರು 2,000-2,500 ಜನ ಇಲ್ಲಿ ಬಂದು ಇಂತಹ ಒಂದು ಕಲೆಯನ್ನು ಆಸ್ವಾದಿಸಿದ್ದಾರೆ ಅಂತಂದ್ರೆ ಆ ಕಲೆಗೆ ಇರ್ತಕ್ಕಂಥ ಶಕ್ತಿಯನ್ನು ನಾವು ಒಂದ್ಸತಿ ಯೋಚನೆ ಮಾಡಬೇಕು ಅಂತ ನೀವು ಹೇಳ್ತಾ ಇದ್ದೀವಿ.
ಹಾಗೆ ಇನ್ನೊಂದು ವಿಷಯ, ಈ ಕಲೆ ಒಳಗೆ ನೋಡಿ, ನಾವು ಇವತ್ತು ಈ ವೇದಿಕೆ ನೋಡ್ತಾ ಇದ್ದೀವಿ. ಬಹುಶಃ ಬೇರೆ ಯಾವ ವೇದಿಕೆಗಳು ಕೂಡ ನಾವೆಲ್ಲ ಒಟ್ಟಾಗ್ಲಿಕ್ಕೆ ಸಾಧ್ಯ ಇಲ್ಲ. ವಿಭಿನ್ನ ಸಿದ್ಧಾಂತಗಳು, ವಿಭಿನ್ನ ರಾಜಕೀಯ ವ್ಯವಸ್ಥೆ, ವಿಭಿನ್ನ ಉದ್ಯೋಗ ಇರ್ತಕ್ಕಂಥವ್ರು ಇವತ್ತು ಒಂದು ವೇದಿಕೆ ಮೇಲೆ ಕೂತಿದ್ದೀವಿ ಅಂತಂದ್ರೆ ಇದು ಕಲೆನೇ ಸಾಕ್ಷಿ. ಈ ಕಲೆ ಇಲ್ಲದೆ ಇದ್ರೆ, ಈ ಕಲಾ ಕಾರ್ಯಕ್ರಮ ಅಂದ್ರೆ ಈ ಒಂದು ವೇದಿಕೆ ಸೃಷ್ಟಿಯಾಗಲಿಕ್ಕೆ ಸಾಧ್ಯ ಇಲ್ಲ. ಅಂತಹ ಒಂದು ಕಲಾ ವೇದಿಕೆಯನ್ನು ಭರತನಾಟ್ಯದ ಕಲೆಯ ಮೂಲಕ ಏರ್ಪಡಿಸಿರ್ತಕ್ಕಂಥ ನಮ್ಮ ಜನಾರ್ದನ್ ಸರ್ ಅವರಿಗೆ ಹೃತ್ಪೂರ್ವಕವಾಗಿ ಎಲ್ಲರ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ.
ಕವಿವರ ಕೃತಿ ಚೇತನ ನವರಸ ರಾಮಾಯಣ. ಕವಿವರ ಕೃತಿ ಚೇತನ ಭುವನ ವಿಶೇಷಣ ನಾಮ ಸಂಕೀರ್ತನ ನಿತ್ಯ ನೀರಾಜನ ಶ್ರೀಹರಿ ಪೂಜನ. ಭುವನ ವಿಶೇಷಣ ನಾಮ ಸಂಕೀರ್ತನ ನಿತ್ಯ ನೀರಾಜನ ಶ್ರೀಹರಿ ಪೂಜನ. ದಶರಥ ನಂದನ ರಘುಕುಲ ಭೂಷಣ
ದಶಶಿರಚ್ಛೇದನ ಧರ್ಮದ ರಾಘವ.
ಜಯ ಜಯ ಸದ್ಗುಣ ಸದಯ ಜಾನಕಿ ವಲ್ಲಭ ಪರಮಾನಂದ ವೀರರ ಸೋದರಿ ಕಾವ್ಯದಾನಂದ.
ಪಾವನ ಪಾವನ. ರಿ ಮ ಪ ನಿ ಪ ಮ ಪ ನಿ ದ ನಿ ಮ ರಿ ರಿ ಸ ಸ ನಿ ಪ ಮ ರಿ ಸ ರಿ ಮ ಪ ನಿ ಪ ಮ ಪ ನಿ ದ ನಿ ಮ ರಿ ರಿ ಸ.